ಚಿಕ್ಕಬಳ್ಳಾಪುರದ ಜಿಲ್ಲಾಡಳಿತ ಭವನದ ಮುಂದೆ ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟದಿಂದ ಪ್ರತಿಭಟನೆ ಮಾಡಿ ಒಳ ಮೀಸಲಾತಿ ಕೂಡಲೇ ಜಾರಿಗೊಳಿಸುವಂತೆ ಆಗ್ರಹಿಸಲಾಯಿತು. ಈ ವೇಳೆ ಮಾತನಾಡಿದ ಒಕ್ಕೂಟದ ಬಾಳಕುಂಟಹಳ್ಳಿ ಗಂಗಾಧರ್ ಶಾಸಕರ ಹೇಳಿಕೆಯನ್ನು ಖಂಡಿಸಿದರು. ಶಾಸಕರ ಮನೆಯ ಮುಂದೆ ಧರಣಿ ಮಾಡಿದ್ದೇವೆ. ಒಳ ಮೀಸಲಾತಿ ಸೇರಿದಂತೆ ದಲಿತರ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಮಾತನಾಡಲು ಒತ್ತಾಯಿಸಿದ್ದೇವೆ. ಆದರೂ ತಮ್ಮ ಗಮನಕ್ಕೆ ತಂದಿಲ್ಲ ಎಂದಿರುವುದು ಸರಿಯಲ್ಲ ಎಂದರು. ಸರ್ಕಾರಿ ಕಚೇರಿಗಳಲ್ಲಿ ಗಲಾಟೆ ಮಾಡಿದ್ರೆ ಮಾತ್ರ ಕೆಲಸ ಆಗುತ್ತಿದೆ. ಶಾಸಕರು ಅವರ ಮಾತು ವಾಪಸ್ ಪಡೆದು ಸದನದಲ್ಲಿ ಮಾತನಾಡಬೇಕು. ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಚರ್ಚೆ ನಡೆಸಲಿ. ಸಂಘಟನೆಗಳಿಂದಲೇ ನೀವು ಗೆದ್ದಿರೋದು. ನಿಮ್ಮ ಗಮನಕ್ಕೆ ತಂದು ನಿಮ್ಮ ಮನೆಯ ಮುಂದೆಯೇ ಪ್ರತಿಭಟನೆ ಮಾಡಲಾಗಿದೆ. ನಮ್ಮ ಸಮುದಾಯದ ಬಗ್ಗೆ ಕಾಳಜಿ ಇದ್ದರೆ ಸದನದಲ್ಲಿ ಮಾತನಾಡಿ ನ್ಯಾಯ ಕೊಡಿಸಲು ಮುಂದಾಗಬೇಕೆಂದು ಶಾಸಕರನ್ನು ಒತ್ತಾಯಿಸಿದರು.
ಸರ್, ಇವತ್ತು ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟ ಈ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಇವತ್ತು ಏನು ಈ ಒಳ ಮೀಸಲಾತಿ ಜಾರಿ ತಮಗೆಲ್ರಿಗೂ ಗೊತ್ತಿದೆ. ನಾವು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದೀವಿ. ಆ ಹೋರಾಟದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರಗಳು ಬೇರೆ, ನಮ್ಮ ಪಕ್ಕದ ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಇವತ್ತೆಲ್ಲರೂ ಒಪ್ಕೊಂಡು ಅವರು ಈಗಾಗಲೇ ಅವರು ಮೂವ್ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಆದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ಟಲ್ಲಿರುವ ಎಲ್ಲ ಸಚಿವರು ಇವತ್ತು ಏನು ಇದು ನಾವು ಮೂರು ತಿಂಗಳೊಳಗಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ, ನಾವು ಅದ್ರ ಪರವಾಗಿದ್ದೀವಿ ಅಂತೇಳ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ನ ದಿಕ್ಕು ತಪ್ಪಿಸಿ ನಾಗಮೋಹನ್ ದಾಸ್ ವರದಿಯನ್ನು ಆ ವರದಿ ಒಂದು ನಾಗಮೋಹನ್ ದಾಸ್ ಅವರಿಗೆ ಈ ವರದಿಯನ್ನು ಒಪ್ಪಿಸಿದ್ದಾರೆ, ಮೂರು ತಿಂಗಳೊಳಗಾಗಿ ನೀವು ಇದಕ್ಕೆ ರಿಪೋರ್ಟ್ ಕೊಡಬೇಕಂತ. ಆದರೆ ನಾಗಮೋಹನ್ ದಾಸ್ ಅವರು ಇದುವರೆಗೂ ಅದನ್ನು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಅವ್ರದ್ದೇ ಇವತ್ತು ಕಾಂಗ್ರೆಸ್ ಏನಾಗ್ತಾ ಇದೆ ಅಂತ ನಿಮಗೂ ಗೊತ್ತಿದೆ. ದಿನಾ ಒಬ್ಬರು ನಾನು ಸಿ ಎಮ್ ಆಗಬೇಕು, ನಾನು ಸಿ ಎಮ್ ಆಗಬೇಕು ಅವರೇ ಕಿತ್ತಾಡ್ತಾ ಇದ್ದಾರೆ. ಈ ಸಮಾಜದ ಬಗ್ಗೆ ಆಗಲಿ, ಈ ವರದಿಗಳ ಬಗ್ಗೆ ಆಗಲಿ ಇದುವರೆಗೆ ಯಾರೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಕಾಂತರಾಜ್ ವರದಿ ಜಾ ಇವತ್ತು ಪೆಂಡಿಂಗ್ ಇದೆ. ಹಾಂ, ಇವತ್ತು ನೀವೇ ನೋಡ್ತಾ ಇದ್ದೀರಾ ಏನೇನು ವರದಿಗಳೆಲ್ಲ ಇವತ್ತು ಸರ್ಕಾರ ಏನೇನು ಮಾಡಿದೆ, ಕೋಟಿಗಳು ಖರ್ಚು ಮಾಡಿ ಜನಾಂಗದ್ದು ಇವತ್ತು ಅದನ್ನೆಲ್ಲ ಪೆಂಡಿಂಗ್ ಇಟ್ಟಿದೆ.
ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟ ಮಾಡುತ್ತಿದೆ. ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟ ಮಾಡಲಾಗುತ್ತಿದೆ. ಅದರ ಫಲವಾಗಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಹಲವು ರಾಜ್ಯಗಳು ಜಾರಿ ಮಾಡಲು ಈಗಾಗಲೇ ಒಪ್ಪಿಕೊಂಡಿವೆ.
ಆದರೆ ರಾಜ್ಯ ಸರ್ಕಾರ ಅದರ ಪರವಾಗಿದ್ದೇವೆ ಎಂದು ಹೇಳಿ ನಾಗಮೋಹನ್ ದಾಸ್ ಅವರಿಗೆ ವರದಿ ನೀಡಲು ಕೋರಿದ್ದಾರೆ. ಆದರೆ ಈವರೆಗೂ ವರದಿ ಬಂದಿಲ್ಲ. ಈಗ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಿತ್ತಾಡುತ್ತಿದ್ದಾರೆ. ಕಾಂತರಾಜು ವರದಿ ಸೇರಿ ಎಲ್ಲಾ ವರದಿಗಳು ಹಾಗೆಯೇ ಆಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಈಗಲೂ ಒಳ ಮೀಸಲಾತಿ ಜಾರಿಗೆ ಮೀನಾಮೇಷ ಎಣಿಸುತ್ತಿದೆ. ಒಳ ಮೀಸಲಾತಿ ಮೂರು ತಿಂಗಳಲ್ಲಿ ಮಾಡುವುದಾಗಿ ಹೇಳಿ ಈವರೆಗೂ ಮಾಡಿಲ್ಲ. ದತ್ತಾಂಶಗಳ ಬಗ್ಗೆ ಕೇಳುತ್ತಿದ್ದೀರಿ, ಅದನ್ನು ಸಮರ್ಪಕವಾಗಿ ಓದಿ. ಅಲ್ಲದೆ ಸಮುದಾಯಗಳನ್ನು ಎತ್ತಿಕಟ್ಟುವ ಕೆಲಸ ಮಾಡಲಾಗುತ್ತಿದೆ. ಎಂಬತ್ತು ವರ್ಷಗಳಿಂದ ಕಾಂಗ್ರೆಸ್ಗೆ ಮತ ನೀಡಿರುವ ಸಮುದಾಯ ಇದು. ಗರೀಬಿ ಹಟಾವೋ ಅಂದಿರಿ, ಇಂದಿಗೂ ಆಗಿಲ್ಲ. ಓಟಿಗಾಗಿ ಮಾತ್ರ ದಲಿತರನ್ನ ಬಳಸಿಕೊಳ್ಳಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಸಂಘಟನೆಗಳು ಪ್ರಬಲವಾಗುತ್ತಿವೆ, ಎಲ್ಲವನ್ನೂ ಓಲೈಸಿಕೊಂಡು ಹೋಗಬೇಕಿತ್ತು. ಅವರು ಗುರಿ ತಪ್ಪಿದ್ದಾರೆ ಎಂದು ಎಸಿ ಕಚೇರಿ ಮುಂದೆ ನಡೆಯುತ್ತಿರುವ ಅನಿರ್ದಿಷ್ಟ ಹೋರಾಟದ ಬಗ್ಗೆ ಬಾಲಕುಂಟಹಳ್ಳಿ ಗಂಗಾಧರ್ ಪ್ರತಿಕ್ರಿಯೆ ನೀಡಿದರು. ಜವಾಬ್ದಾರಿ ಸ್ಥಾನದಲ್ಲಿ ಕೆಲಸ ಮಾಡಿದವರು ಜನಾಂಗಕ್ಕೆ ಏನು ಮಾಡಿದ್ದಾರೆ ಎಂಬುದು ತಿಳಿದ ವಿಚಾರವೇ ಆಗಿದೆ. ನಮ್ಮ ಗಮನಕ್ಕೆ ತಂದಿಲ್ಲ, ಯಾರೂ ಕರೆದಿಲ್ಲ, ಆದರೂ ನಾವು ವಿರೋಧ ಮಾಡಿಲ್ಲ, ನಮ್ಮ ಬೆಂಬಲ ಹೋರಾಟಕ್ಕೆ ಇದೆ ಎಂದರು. ಅವರಿಗೆ ಅಧಿಕಾರ ಇದ್ದಾಗ ಯಾವುದೂ ಬೇಕಿಲ್ಲ, ಈಗ ಎಲ್ಲರೂ ಬೇಕಾ? ಯಾರನ್ನೂ ನಿಷ್ಠೂರ ಮಾಡಲ್ಲ, ಅವರು ಅರ್ಥ ಮಾಡಿಕೊಳ್ಳಬೇಕೆಂದರು. ಮುಖ್ಯಮಂತ್ರಿ ಸೇರಿ ನಮ್ಮದೇ ಸಮುದಾಯದ ಶಾಸಕರು ಸಮುದಾಯಕ್ಕೆ ಏನೂ ನೀಡಿಲ್ಲ. ಇಷ್ಟೆಲ್ಲ ಅನಾಹುತಗಳು ನಡೆಯುತ್ತಿದ್ದರೂ ಯಾವುದೇ ಸಚಿವ ವಿರೋಧ ಮಾಡಿಲ್ಲ. ರಾಜಕೀಯ ಅಗತ್ಯವಿಲ್ಲ. ಅಂಬೇಡ್ಕರ್ ಅವರ ಆಶಯಗಳ ಮೇಲೆ ಹೋರಾಟ ಮಾಡುತ್ತೇವೆ. ಸದಾಶಿವ ಆಯೋಗದ ವರದಿ ಜಾರಿಯಾಗಬೇಕು. ಸರ್ಕಾರ ಆ ವರದಿ ಜಾರಿ ಮಾಡುವತ್ತ ಗಮನ ಹರಿಸಬೇಕೆಂದು ಒತ್ತಾಯಿಸಿದರು. News bureau, C T V news.